ಗಣೇಶವನ್ನು ನಾಡಿಗೆ ಕಳಿಸುವಂಥ ಕೆಲಸ ಹುಬ್ಬಳ್ಳಿಯಿಂದ ಮತ್ತೊಮ್ಮೆ ಈ ವರ್ಷ ಆಗಿದೆ. ಕಳೆದ ವರ್ಷ ಕೂಡ ಆಗಿತ್ತು. ಅದು ಭಾಳ ಒಳ್ಳೆಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಎಲ್ಲರ ಒಂದು ಪ್ರಶಂಸೆಗೆ ಪಾತ್ರವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹುಬ್ಬಳ್ಳಿ, ಧಾರವಾಡ ಗಣೇಶ ಮತ್ತು ಈದ್ ಮಿಲಾದ್ ಜೊತೆ ಜೊತೆಗೆ ಬಂದಿರೋದ್ರಿಂದ ಒಂದು ಸೂಕ್ಷ್ಮತೆಯನ್ನು ಅರಿತು ಇದರ ಸಂಪೂರ್ಣ ಬಂದೋಬಸ್ತ್ನ ಉಸ್ತುವಾರಿಯನ್ನು, ಮೇಲುಸ್ತುವಾರಿಯನ್ನು ನಮ್ಮ ADGP crime ಆಗಿರುವಂತಹ ಹರಿಶೇಖರನ್ ಸರ್ ಅವರು ವಹಿಸ್ಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಎಲ್ಲ ಅಧಿಕಾರಿಗಳ ಸಭೆಯನ್ನು ಕರೆದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರ ಒಂದು ಅಪಾರ ಅನುಭವದ ಹಿನ್ನೆಲೆಯಲ್ಲಿ ನಮಗೆ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವ್ರು ಹೇಳಿರುವಂಥ ಎಲ್ಲ ಅಂಶಗಳನ್ನು ಅಳವಡಿಸಿಕೊಂಡಂತೆ ನಾವು ಒಂದು ಉತ್ತಮವಾದ ಬಂದೋಬಸ್ತನ್ನು ಮಾಡಿದ್ದೇವೆ. ಈಗ ಸುಮಾರು 3ರಿಂದ 4 ಗಂಟೆ ನಡುವೆ ವಿಸರ್ಜನೆ ಪ್ರಾರಂಭ ಆಗುತ್ತೆ, ಮೆರವಣಿಗೆ ಇರುತ್ತೆ. ಮತ್ತು ನಾವು ಟ್ರಾಫಿಕ್ ಡೈವರ್ಷನ್ ಎಲ್ಲೆಲ್ಲಿ ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಕ್ರೌಡ್ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಲ್ಲಿ ಟ್ರಾಫಿಕ್ ಸೇಫ್ಟಿ ಐಲ್ಯಾಂಡ್ಸ್ ಅಂತ ಮಾಡ್ಕೊಂಡಿದ್ದೀವಿ. ಯಾರಾದರೂ ತುಂಬ ಸುಸ್ತಾದಂಥ ಸಂದರ್ಭದಲ್ಲಿ, ಹೆಲ್ತ್ ಏನಾದರೂ ವೇರಿಯೇಷನ್ ಆದಂಥ ಸಂದರ್ಭದಲ್ಲಿ, ಅದೇ ರೀತಿ ಮಹಿಳೆಯರು, ಯುವತಿಯರು, ವಿದ್ಯಾರ್ಥಿಗಳು ಮತ್ತು ಮಕ್ಕಳು, ವಯಸ್ಸಾದಂಥವ್ರು, ಅವ್ರಿಗೇನಾದರೂ ಅನಾನುಕೂಲ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಆ ಟ್ರಾಫಿಕ್ ಸೇಫ್ಟಿ ಐಲ್ಯಾಂಡ್ಸ್ ಏನಿದೆ ಅಲ್ಲಿ ಬರ್ಬೋದು. ಅಲ್ಲಿ ಬಂದರೆ.